ಕಾಕ ನಮಸ್ಕಾರ.
ನಮಸ್ಕಾರ.
ನಮಸ್ಕಾರ ಕಾಕ, ನಿಮ್ಗೆ ಒಂದ್ಸಲ ನಾ ಹಿಂಗ್ ಬಂದ ನಿಮಗೆ ಭೇಟಿಯಾಗಿದ್ದೆ ಹೊಲದಾಗ.
ಹೌದು.
ಹೊಲದಾಗ ಭೇಟಿಯಾಗನ ನಿಮಗೆ ಔಷಧ ಬಗ್ಗೆ ಇದು ಲಿವೋ ಕಂಪನಿದು ನಿಮಗೆ ಹೇಳಿದ್ದೆ.
ಹೌದು.
leo company enterprise ಅಂತ ಹೇಳಿದ್ದೆ. ಅದು phyto twenty two two bromo ಅಂತ ಹೇಳಿದೆ. ಇದು ಔಷಧ ನಿಮಗೆ ಇದು ತೋರ್ಸಕತ್ತಿ ನಿಮ್ಗೆ ಪ್ಯಾಕೆಟ್ ಕೊಟ್ಟಿಲ್ಲ.
ಹೌದು.
ಈ ಔಷಧ ನಿಮಗೆ ನಾ ಬರೆದು ಕೊಟ್ಟು ಹೋಗಿದ್ದೆ, ಈ ತರ ಇಲ್ಲಿ ಸಿಗುತ್ತಾ ಅಂಗಡಿಯಾಗ ಹೋಗಿ ತೊಗೊಂಬರ್ರಿ ಅಂತ ಹೇಳಿದೆ.
ಹ್ಞೂ ಹ್ಞೂ ಹೌದು.
ಅವಾಗ ನೀವು ಏನ್ ಮಾಡಿರಿ, ತಂದು ಹೊಡೆದಿರತ್ರಿ.
ಹಾಂ.
ಹೊಡೆದಾಗ ಮೊದಲು ಹೆಂಗಿತ್ತು ಬೆಳಿ, ಈಗ ಹೆಂಗಿತ್ತು ಕಾಕ?
ಈಗ ಮೊದಲಿನಕ್ಕಿಂತ ಈಗ ಲಕ್ಷಣ ಅದ ರೀ ಬೆಳಿ.
ಹಾ ರೀ.
ಇದು ಔಷಧ ಉಪಾಸನ ಬೆಳಿ ಅಗದಿ ಆಪ ಬಂದಂಗ ಬಂದದ ರೀ.
ಹಾ ಹಾ ಆಪ ಬಂದಾಗ ಬಂದದ್ರಿ.
ಬಂದ ಇದರಿಂದ ನಾವು ಹೆಚ್ಚು ವಾಪರಿಸಬೇಕು.
ಹಾ ಹ್ಮ್ ಹ್ಮ್
ಇದು ಮಾಹಿತಿ ಇದೇ ತಗೋಬೇಕ್ರಿ.
ಇದು ತಗೋಬೇಕ್ರಿ.
ಹಾಂ
ಇದ್ರ ಕೂಡ ಯಾವ್ದು ಹಾಕಿರಿ ನೀವು? ಇನ್ನ ಅದು ಕೀಟನಾಶಕ ಯಾವ್ದನ್ನು ಹಾಕ್ಬಹುದ್ರಿ, ಹಾಕಿರಲ್ರಿ ಕೀಟನಾಶಕ?
ಹ್ಞೂ ಹ್ಞೂ
ನಾ ನಿಮ್ಗೆ ಹೇಳಿದಿಲ್ಲ ಕೀಟನಾಶಕ ಹಾಕ್ಬೇಕು ಅಂತ ಹೇಳಿದ್ರಿ, ಕೀಟನಾಶಕ ಹಾಕಿ- ಹಾಕಿದ್ರಲ್ಲ.
ಹಾಂ ಹಾಕಿ.
ಹಾ ಮತ್ತೆ ಕಾಕ, ಮತ್ತೆ ಹ್ಯಾಂಗ್ ಬಂದದ್ ಬೆಳಿ? ಮೊದಲು ಹ್ಯಾಂಗ ನಾವು ನಾವು ಬಂದಾಗ ನೆತ್ತಿ ಸುಡಿತ್ತು, ಪೂರಾ ಸುಟ್ಟು ಹೋಗಿತ್ತು. ಈ ತರ ಬಂದದ್ರಿ, ಇದು ಯಾವ್ದು ಹೊಡಿಬೇಕ್ರಿ ಅಂತ ಹೇಳಿದ್ರಿ ನೀವು.
ಹೌದು. ಹ್ಞೂ ಹೌದು ರೀ.
ನಾ ಬಂದ್ ಏನೇನ್ ಮಾಹಿತಿ ನಿಮಗೆಲ್ಲ ಹೇಳಿನಿ ಇದ್ರ ಬಗ್ಗೆ ಹೇಳ್ದನ.
ಹೌದು.
ನೀವು ಹೋಗಿ ನಿಮಗೆ ಪಾಯ್ತಿ ಪಾವತಿ ಬರ್ದು ಕೊಟ್ಟಿನಿ, ಆ ಅಂಗಡಿಯಾಗ ಸಿಗತ್ತಂತ ಹೋಗಿ ಹೋಗ್ರಿ ಕಾಕ ಅಂತಂದಿನಿ.
ಹೌದು ರೀ. ಹ್ಞೂ ಹ್ಞೂ ಆತ ಹೇಳ್ದ ಏನು ಹೇಳ್ದಲ್ಲೇ ಹೋದ್ರಿ ನಾ ಅಲ್ಲಿ.
ಹಾ ಹಾ ಹಿಂಗ್ ಹೇಳಿರಲ್ರಿ ನೀವು.
ಹಾಂ
ಹೋಗಿ ನೀವು ಎಲ್ಲಾ ಕರೆಕ್ಟ್ ಮಾಹಿತಿ ತಗೊಂಡು ನೀವು ತಂದ ಹೊಡೆದಿರಿ.
ಹೌದು ರೀ.
ಹೊಡೆದ ಮ್ಯಾಗ ಹ್ಯಾಂಗ್ ಬತ್ ಬಂದದ ಬೆಳೆ ನಿಮಗ? ಮೊದಲು ಹೆಂಗಿತ್ತು, ಈಗ ಹೆಂಗಿತ್ತು?
ಮೊದಲ ಸಾಧಾರಣ ಐತ್ರಿ.
ಹ್ಮ್
ಇದು ಹೊಡೆದ ಬಳಿಗೆ ಏನದ ಎಲ್ಲಾ ರೋಗಗಳು ಹೋಗಿ ಕಿಸಿಂದ ಏನದ ಬೆಳಿ ಅಗದಿ ಒಳ್ಳೆ ಉತ್ತಮ ಬದ್ ಬಂದದ್ರಿ.
ಹಾ ಹಾ ಮತ್ ಹ್ಯಾಂಗ್ ಬಂದದ? ಮತ್ ಮ್ಯಾಗ ನೆ- ನೆತ್ತಿ ಸುಡುದು ಹೆಂಗೈತಿ?
ಕಮ್ಮ ಎಲ್ಲ ಹೋಗ್ಯದ್ರಿ.
ಎಲ್ಲ ಹೋಗ್ಯದಲ್ರಿ.
ಹಾಂ.
ಎಷ್ಟ್ ದಿವ್ಸ ಐತ್ರಿ ಬೆ- ಅದು ಹೊಡೆದ ಎಣ್ಣೆ?
ಎಣ್ಣೆ ಹೊಡೆದು ಎಂಟು ಒಂಬತ್ತು ದಿನ ಐತ್ರಿ.
ಎಂಟು ಒಂಬತ್ತು ದಿವ್ಸ ಐತ್ರಿ.
ಹಾಂ.
ಹ್ಮ್ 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 ಮತ್ತ ಹ್ಮ್ ಫರ್ಕ್ ಆಗದ ಅದು, ಭಾಳ ಫರ್ಕ್ ಆಗದ.
ಎಂಟು ಒಂಬತ್ತು ದಿನದಾಗ ಬೆಳಿ ಪರಕ್ ಆಗ್ಯದ್ರಿ. ಹಾಂ, ಭಾಳ ಪರಕ್ ಆಗ್ಯದ್ರಿ.
ಹ್ಮ್, ಹ್ಯಾಂಗ್ ಮೊದಲು ಹೆಂಗಿತ್ತು, ಈಗ?
ಹ್ಮ್
ಮೊದಲ ಪೂರಾ ಹಸರು ಇತ್ತಿಲ್ಲ,
ಹ್ಞೂ ರೀ. ಮಜ್ಜಿ ರೋಗ ಬಿದ್ದಂಗ ಐತ್ರಿ.
ಮಜ್ಜಿಗೆ ರೋಗ ಬಿದ್ದಂಗ ಇತ್ತು.
ಹಾ, ಚಂಡಿ ಸುಡುದು ಮತ್ತು ಮಜ್ಜಿ ರೋಗ ಬಿದ್ದಂಗ ಆಗೋದು, ಹಣ್ಣು ಹೊಡೆದಂಗ ಆಗೋದು ಐತ್ರಿ.
ಹ್ಮ್ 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 ಹ್ಮ್
ಅದು ಹೊಡೆದ ರೂಪಲ್ಲಿ ಏನದ ಒಂದು ವಾರನಾಗ ಏನದ ಚೈನ್ ಆಗಿಬಿಟ್ಟದ್ರಿ ಬೆಳಿ.
ಹ್ಮ್ ಏನಾಗ್ಯದಲ್ರಿ?
ಹಾ.